ಬಂಧುಗಳೇ, ಇಡೀ ಜಗತ್ತಿನಲ್ಲೇ ಸಿಂಬಲ್ ಆಫ್ ನಾಲೆಜ್ ಅಂತ ಬಾಬಾ ಸಾಹೇಬ್ರನ್ನ ಕರೀತಾರೆ. ಸೊ ಹೀಗಾಗಿ ಓದ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಆದರ್ಶ ಯಾರಂತಂದ್ರೆ ಅದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ತಮ್ಮ ಮನೆಯ ಗ್ರಂಥಾಲಯದಲ್ಲಿನೇ 50,000 ಪುಸ್ತಕಗಳನ್ನು ಹೊಂದಿರತಕ್ಕಂತಹ ಏಕೈಕ ಅಂತಾರಾಷ್ಟ್ರೀಯ ತಜ್ಞ ಯಾರಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸೊ ಹೀಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇನಂದ್ರೆ ಇಂದಿನ ವಿದ್ಯಾರ್ಥಿಗಳಿಗೆ ಬಹಳ ಪ್ರಸ್ತುತವಾಗಿದ್ದಾರೆ. ಕೇವಲ ಅಂತಹ ಸಂದರ್ಭದಲ್ಲಿನೇ ಬಾಬಾ ಸಾಹೇಬರು ಬ್ರಿಟಿಷ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ವಿದೇಶಕ್ಕೆ ಹೋಗಿ ಸುಮಾರು ಡಿಗ್ರಿಗಳನ್ನು ಓದಿದ್ದಾರೆ, ಮತ್ತೆ ವಕೀಲ ವೃತ್ತಿಯನ್ನ ಮಾಡಿದ್ದಾರೆ, ಪ್ರೊಫೆಸರ್ ಆಗಿ ಕೆಲಸ ಮಾಡಿದ್ದಾರೆ, ಸುಮಾರು ಸಾಕಷ್ಟು ಬರಹಗಳನ್ನ ಬರೆದಿದ್ದಾರೆ ಅವರು. ಇಂಗ್ಲಿಷ್ ಒಳಗೊಂಡಂತೆ ಸುಮಾರು ಭಾಷೆಗಳನ್ನ ಅವರು ಕೂಡ ಮಾತಾಡ್ತಾ ಇದ್ರು. ಸೊ ಇವತ್ತಿನ ನಮ್ಮ ವಿದ್ಯಾರ್ಥಿಗಳಿಗೆ ಏನಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬದುಕು ಬಹಳ ಆದರ್ಶವಾಗಿದೆ. ಮತ್ತೆ ಅವರ ತಂದೆಯವರ ಪ್ರೇರಣೆ ಪಡೆದಿರ್ತಕ್ಕಂಥ ಬಾಬಾ ಸಾಹೇಬ್ರು ಅವರು ಬಾಲ್ಯದಲ್ಲಿ ವಿದ್ಯಾರ್ಥಿ ಆಗಿದ್ದಂಥ ಸಂದರ್ಭದಲ್ಲಿ ಅವರಿಗೆ ಮ್ಯಾಥಮೆಟಿಕ್ಸ್ ಮತ್ತೆ ಇಂಗ್ಲಿಷ್ ಹೇಳ್ಕೊಟ್ಟಿರ್ತಕ್ಕಂಥವ್ರು ಅವ್ರ ತಂದೆ, ಬಾಬಾ ಸಾಹೇಬರ ತಂದೆ. ಸೊ ವಿದ್ಯಾರ್ಥಿ ಜೀವನದಿಂದನೇ ಬಾಬಾ ಸಾಹೇಬರು ಪುಸ್ತಕದ ಕಡೆ, ಪುಸ್ತಕದ ಓದಿನ ಬಗ್ಗೆ ಬಹಳಷ್ಟು ಆಸಕ್ತಿಯನ್ನು ಹೊಂದಿದ್ರು. ನೋಡಿ, ಈ ಜಗತ್ತನ್ನ ಬದಲಾಯಿಸ್ತೀನಿ, ಈ ದೇಶದ ವ್ಯವಸ್ಥೆಯನ್ನ ಬದಲಾಯಿಸ್ತೀನಿ ಅಂತ ಅನ್ಕೊಂಡಿರ್ತಕ್ಕಂಥ ಪ್ರತಿಯೊಬ್ಬ ಯುವಕರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈಗ ಆದರ್ಶವಾಗ್ತಾರೆ. ಯಾಕಂದ್ರೆ ಅವರು ಓದಿನ ಮೂಲಕನೇ ಜಗತ್ತನ್ನ ಬದಲಾಯಿಸಿದ್ದಾರೆ. ಸೊ ಇವತ್ತಿನ ವಿದ್ಯಾರ್ಥಿಗಳು ಯಾರೆಲ್ಲ ಜಗತ್ತು ಬದಲಾಯಿಸ್ಬೇಕು, ಸಮಾಜ ಬದಲಾಯಿಸ್ಬೇಕು ಅನ್ಕೋತಾರೋ ಅವರೆಲ್ಲರೂ ಕೂಡ ಓದ್ಬೇಕಾಗಿದೆ. ಇವತ್ತು ಓದ್ಬೇಕು ಅಂತ ಅನ್ಕೊಂಡಿರ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಬಾಬಾ ಸಾಹೇಬರ ದಿನಚರಿ ನಮಗೆ ಆದರ್ಶ ಇದೆ, ನಮಗೆ ಅದೇ ರೋಲ್ ಮಾಡಲ್. ಸೊ ಹೀಗಾಗಿ ಬಾಬಾ ಸಾಹೇಬರು ಬಾಲ್ಯದಲ್ಲಿ ಹೇಗೆ ಅಧ್ಯಯನವನ್ನ ಮಾಡಿದ್ರು, ಮತ್ತೆ ಆಫ್ಟರ್ SSLC ಬಾಬಾ ಸಾಹೇಬ್ರ ವಿಷಯ ಆಯ್ಕೆ ಹೆಂಗಿತ್ತು, ಅವರ PhD topic ಏನಿತ್ತು, ಮತ್ತೆ ಇಂಗ್ಲೆಂಡ್ನಲ್ಲಿ ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ ಏನು ಅಧ್ಯಯನ ಮಾಡಿದ್ರು, ಅಮೇರಿಕಾದಲ್ಲಿ ಏನು ಅಧ್ಯಯನವನ್ನ ಮಾಡಿದ್ರು. ಸೊ ನೋಡಿ, ಬಾಬಾ ಸಾಹೇಬರಿಗೆ 1955ಕ್ಕೆ ಏನಂದ್ರೆ ಅವರು ಉಸ್ಮಾನಿಯಾ ಯೂನಿವರ್ಸಿಟಿಯಿಂದ ಡಿಲಿಟ್ ಪದವಿಯನ್ನು ಪಡೆದರು. ನೋಡಿ, ಅವರು ಸಾಯೋಕ್ಕೂ ಒಂದು ವರ್ಷ ಮುಂಚೆನೂ ಕೂಡ ಅವರೊಂದು ಪದವಿಯನ್ನು ಪಡೆದಿದ್ದಾರೆ. ಸೊ ಹುಟ್ಟಿನಿಂದ ಸಾಯೋ ತನಕನೂ ಕೂಡ ನಿರಂತರವಾಗಿ ಅಧ್ಯಯನದಲ್ಲ ತೊಡಗಿ ಆ ಅಧ್ಯಯನದಿಂದ ಪಡ್ಕೊಂಡಿರ್ತಕ್ಕಂಥ ಜ್ಞಾನದಿಂದನೇ ಈ ದೇಶ, ಈ ಜಗತ್ತನ್ನ ಬದಲಾಯಿಸಕ್ಕೆ ಪ್ರಯತ್ನವನ್ನ ಮಾಡಿರ್ತಕ್ಕಂಥವ್ರು ಬಾಬಾ ಸಾಹೇಬ್. ಸೊ ಹೀಗಾಗಿ ಇವತ್ತು ಓದ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನಾವು ಬಾಬಾ ಸಾಹೇಬ್ರ ಆದರ್ಶವಾಗ್ತಾರೆ. ಮತ್ತೆ ಅವರ ಎಲ್ಲಾ ಹಂತದಲ್ಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓದಿನಲ್ಲಿ ನಂಬರ್ 1 ಆಗಿದ್ರು. ಅದಕ್ಕೆ ಪ್ರಥಮ ರ್ಯಾಂಕ್ ಅನ್ನ ಇವತ್ತು ಇಡೀ ದೇಶದಲ್ಲಿ ಎಲ್ಲರೂ ಕೂಡ ಅದನ್ನ ಅಂಬೇಡ್ಕರ್ ಕ್ಲಾಸ್ ಅಂತ ಕರೀತಾ ಇದ್ದಾರೆ.
ಯಾರು ಪ್ರಥಮ ರ್ಯಾಂಕ್ನಲ್ಲಿ ತೆರಗಡೆ ಆಗ್ತಾರೋ ಅದು ಅಂಬೇಡ್ಕರ್ ರ್ಯಾಂಕ್ ಅಂತ ಹೇಳ್ತಾ ಇದ್ದಾರೆ, ಅಂಬೇಡ್ಕರ್ ಕ್ಲಾಸ್ ಅಂತ ಹೇಳ್ತಾರೆ. ಸೊ ಇವತ್ತಿನ ವಿದ್ಯಾರ್ಥಿಗಳಿಗೆ ಓದಬೇಕು ಅಂದ್ರೆ ಹೆಂಗೆ ಓದಬೇಕು ಅಂದ್ರೆ ಬಾಬಾ ಸಾಹೇಬ್ರ ಥರ ಓದಬೇಕು ಅಂತಕ್ಕಂಥ ಒಂದು ಪ್ರೇರಣೆಯನ್ನು ನಾವು ತುಂಬಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಸಮಿತಿ ಕೆಲಸ ಮಾಡ್ತಾ ಇದೆ. ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಶುಭವಾಗಲಿ, ಅವರೆಲ್ಲರೂ ಕೂಡ ಬಾಬಾ ಸಾಹೇಬ್ರ ಥರ ನೀವು ಓದಲಿ. ಹೆಚ್ಚು ಏನಂದ್ರೆ ಈ ದೇಶಕ್ಕೆ ಸಮಾಜಕ್ಕೆ ಅಂಟ್ಕೊಂಡಿರ್ತಕ್ಕಂಥ ಏನು ಅಸಮಾನತೆ ಪಿಡುಗಿದೆ, ಜಾತಿ ತಾರತಮ್ಯ ಇದೆ, ಆರ್ಥಿಕ ಬಡತನ ಹೆಚ್ಚಾಗ್ತಾ ಇದೆ, ಸೊ ನಿರುದ್ಯೋಗ ಹೆಚ್ಚಾಗ್ತಾ ಇದೆ, ಈ ಮತ್ತೆ ಸಮಾಜದಲ್ಲಿ ಆರೋಗ್ಯದ ಅಭದ್ರತೆ ಕಾಡ್ತಾ ಇದೆ. ಈ ದೇಶಕ್ಕೆ ಅಂಟ್ಕೊಂಡಿರ್ತಕ್ಕಂಥ ಇಂಥ ಎಲ್ಲ ಪಿಡುಗುಗಳಿಗೆ ಪರಿಹಾರ ಎಲ್ಲಿದೆ ಅಂದರೆ ಅದು ಶಿಕ್ಷಣದಲ್ಲಿದೆ. ಸೊ ಶಿಕ್ಷಣದ ಮೂಲಕ ನಾವು ನಮ್ಮ ದೇಶಕ್ಕೆ ಅಂಟ್ಕೊಂಡಿರ್ತಕ್ಕಂಥ ಎಲ್ಲ ರೋಗಗಳನ್ನು ನಾವು ಅದರಿಂದ ಬಿಡುಗಡೆ ಆಗ್ಲಿಕ್ಕೆ ಸಾಧ್ಯ ಇದೆ. ವಿದ್ಯಾರ್ಥಿಗಳನ್ನ ಓದೋದಕ್ಕೆ ಹಚ್ಚೋ ಮೂಲಕ ಬಾಬಾ ಸಾಹೇಬ್ರನ್ನ ಜಯಂತಿಯನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಸಮಿತಿಯವರಿಗೆ ಅಭಿನಂದನೆಗಳನ್ನ ಹೇಳ್ತಾ, ಕೇವಲ ಇದು ಸಮಿತಿಯವರು ಮಾಡೋದು ಬೇಡ, ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಶಾಲಾ ಕಾಲೇಜುಗಳು, ಎಲ್ಲ ವಿದ್ಯಾಸಂಸ್ಥೆಗಳೇನಂದ್ರೆ ಇಂತಹ ಸ್ಪರ್ಧೆಗಳನ್ನ ಏರ್ಪಡಿಸೋ ಮೂಲಕ ನಮ್ಮ ಮಹಾಪುರುಷರ ಚರಿತ್ರೆಯನ್ನು ನಾವು ಪರಿಚಯಿಸಬೇಕಾಗಿದೆ. ಅಣ್ಣ ಬಸವಣ್ಣನವರ ವಚನಗಳು ಎಷ್ಟು ಜನಕ್ಕೆ ಬರುತ್ತೆ? ನಮ್ಮ ಕನಕ ನಾಯಕರ ಚರಿತ್ರೆ ಎಷ್ಟು ಜನಕ್ಕೆ ಗೊತ್ತಿದೆ? ಅಂಬಿಗರ ಚೌಡಯ್ಯನವರ ವಚನಗಳು ಎಷ್ಟು ವಿದ್ಯಾರ್ಥಿಗಳು ಹೇಳ್ತಾರೆ? ಅವೆಲ್ಲವೂ ಕೂಡ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥದ್ದು. ಬಟ್ ಯಾರೋ ಓದಿರ್ತಕ್ಕಂಥ ಯೂನಿವರ್ಸಿಟಿನಲ್ಲಿ ಇರ್ತಕ್ಕಂಥ ಪಂಡಿತರು ಓದ್ಕೊಂಡು ಅವ್ರ ಮನೆಯಲ್ಲಿ ಕೂತಿದ್ದಾರೆ. ಆ ಎಲ್ಲ ವಿಚಾರಗಳು, ಇಂಥ ಮಹಾನ್ ಪುರುಷರ ಎಲ್ಲ ವಿಚಾರಗಳು ಇವತ್ತು ವಿದ್ಯಾರ್ಥಿಗಳಿಗೆ ಮುಟ್ಟಿಸ್ಬೇಕಾಗಿದೆ. ವಿದ್ಯಾರ್ಥಿಗಳಿಂದ ನಾವು ಅವುಗಳನ್ನು ಹೊರತರಬೇಕಾಗಿದೆ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕಾಗಿದೆ. ನಮ್ಮೆಲ್ಲ ಮಹಾಪುರುಷರ ಚಿಂತನೆಗಳನ್ನ ವಿದ್ಯಾರ್ಥಿಗಳಿಗೆ ಮುಟ್ಟಿಸ್ತಕ್ಕಂಥ ನಿಟ್ಟಿನಲ್ಲಿ ಇಂಥ ಕಾರ್ಯಕ್ರಮಗಳನ್ನ ಮಾಡೋ ಮೂಲಕ, ನಮ್ಮ ಯಾವುದೇ ಮಹಾಪುರುಷರ ಜಯಂತಿಗಳಿಗೆ ನಾವು ಇಂಥ ಅರ್ಥಪೂರ್ಣವಾಗಿ ಮಾಡೋ ಮೂಲಕ ವಿಚಾರಗಳ ಪ್ರಚಾರ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ತೊಡಗಿಸ್ಕೊಳ್ಬೇಕಾಗಿದೆ. ಆ ಮೂಲಕ ಒಂದು ಪ್ರಬುದ್ಧ ಸಮಾಜವನ್ನು ನಾವು ಕಟ್ಟಲಿಕ್ಕೆ ಸಾಧ್ಯ ಇದೆ. ಮತ್ತೊಮ್ಮೆ ನಾನು ಸಮಿತಿಯವರಿಗೆ ಅಭಿನಂದನೆಗಳನ್ನ ಹೇಳ್ತಾ, ನಾವೆಲ್ಲರೂ ಕೂಡ ಇಂಥ ಕಾರ್ಯಕ್ಕೆ ಸಹಕರಿಸೋಣ, ನಾವೆಲ್ಲರೂ ಕೂಡ ಸಪೋರ್ಟ್ ಮಾಡೋಣ ಅಂತ ಆಶೆಯನ್ನು ವ್ಯಕ್ತಪಡಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.
ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದ ನಿಮಿತ್ತ ಈ ಒಂದು ಪ್ರಬಂಧ ಸ್ಪರ್ಧೆ ಕಾರ್ಯಕ್ರಮ ಜಿಲ್ಲಾ ಜಯಂತ್ಯೋತ್ಸವ ಒಂದು ಹಮ್ಮಿಕೊಂಡಿದೆ. ಗೌರವ ಅಧ್ಯಕ್ಷರಾದಂಥ ಲಕ್ಷ್ಮಣ್ ಮೂಲಭಾರತಿ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಿಲ್ಲಾ ಜಯಂತ್ಯೋತ್ಸವದ ಸಮಿತಿಯ ಅಧ್ಯಕ್ಷರು ಮಹೇಶ್ ತೆಲ್ಲೂರ್ಕರ್ ಅವರು ಹಾಗೂ ಅರವಿಂದ್ ಕಮಲಾಪುರ್ ಅವರು ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಜಯಂತ್ಯೋತ್ಸವ ಸಮಿತಿಯ ಪದಾಧಿಕಾರಿಗಳು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೇ ಜಯಂತಿ ಮಾಡೋದ್ರ ಮುಖಾಂತರ ಅಲ್ಲ, ಇವತ್ತು ಬೇರೆ ಬೇರೆ ಕಾರ್ಯಕ್ರಮಗಳು, ಇಂಥ ಪ್ರಬಂಧ ಸ್ಪರ್ಧೆ ಆಗಿರ್ಬೋದು, ಬೇರೆ ಬೇರೆ ಸ್ಪರ್ಧೆಗಳು ಕೂಡ ನಾವು ಒಂದು ಹಮ್ಮಿಕೊಂಡಿದ್ದೇವೆ. ಇವತ್ತು ವಿದ್ಯಾರ್ಥಿಗಳಿಗೆ ಇವತ್ತು ಬೇರೆ ಬೇರೆ ಚಿತ್ತಾಪುರ ಆಗಿರ್ಬೋದು, ಅಫ್ಜಲ್ಪುರ ಆಗಿರ್ಬೋದು, ಸೇಡಂ ಆಗಿರ್ಬೋದು, ಇವತ್ತೆಲ್ಲ ತಾಲೂಕಿನ ಒಂದು ವಿದ್ಯಾರ್ಥಿಗಳು ಈ ಒಂದು ಪ್ರಬಂಧ ಸ್ಪರ್ಧೆ ಬರೀಲಿಕ್ಕೆ ಬಂದಿದ್ದಾರೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶ್ವ ಮಾನವ, ವಿಶ್ವರತ್ನ ಮತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರಬಂಧ ಸ್ಪರ್ಧೆಗೆ ಆಗಮಿಸಿದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು thanks ಹೇಳಲಿಕ್ಕೆ ಬಯಸ್ತೇನೆ.
ಕುರಿತು ಸಂವಿಧಾನದ ಪೂರ್ವ ಪೀಠಿಕೆಯನ್ನು
ಮಂಜುನಾಥ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಿಲ್ಲಾ ಜಯಂತ್ಯೋತ್ಸವ ಮಾಜಿ ಅಧ್ಯಕ್ಷರು.